ಈ ಒಂದು ಕೇಸಲ್ಲಿ ಅಂತ ಬಂದಾಗ, ಯಾಕಂದರೆ ಇದನ್ನು ಸೆನ್ಸೇಷನಲ್ ಕೇಸ್ ಅಂತ ಆದರೂ ಕರೀರಿ, ಇಷ್ಟೊಂದು ಜನ ಸೇರಿ ಅಮಾನವೀಯವಾಗಿ ಕೊಂದಂಥ rarest of the rare case ಅಂತ ಆದರೂ ಕರೀರಿ. ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ನು, ಇವರು ಫೋಟೋ ತಗೊಂಡು ವಿಕೃತಿ ಮೆರೆದಿದ್ದಾರೆ. ಇದರಲ್ಲಿ ವ್ಯಕ್ತಿ ಸತ್ತು ಹೋದ್ಮೇಲೆ ಫೋಟೋ ತೊಗೊಂಡು ವಿಕೃತಿ ಮೆರೆದಿದ್ದಾರೆ, ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ ಇದೆ. ಅದಕ್ಕೆ ದೇಶದೆಲ್ಲ ಕಾರಾಗೃಹಗಳಿಗೂ ಕೂಡ ಈ ಥರ ಹೋಯಿತು, ಬೇಲೆಲ್ಲ ರದ್ದಾಯಿತು ಇವರಿಗೆ, ಅದೆಲ್ಲ ಓಕೆ. ಈಗ ಇದೀಗ ರೇಣುಕಾ ಸ್ವಾಮಿ ಪರ್ಸೆಪ್ಷನಲ್ಲಿ ನಾವು ಮಾತಾಡೋದಾದರೆ, ದುರ್ಗದಿಂದ ಆ ಮನುಷ್ಯ ಬಂದ, ಆ ಶೆಡ್ಡಲ್ಲೆಲ್ಲೋ ಆ ಹುಡುಗನ ಇಟ್ಟಿದ್ರು. ಆನಂತರ ದರ್ಶನ್ಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಾಯಿತು. Darshan with Pavithra Gowda and Pradosh and some other people entry ಆದರು ಸೀನ್ಗೆ, ಹೊಡೆದಿದ್ದು ನಿಜ ಆ ಒಂದು ಇದರಲ್ಲಿ. ಆಮೇಲೆ ಏನೋ ನೀವು ಹೋಗ್ರೋ, ಊಟ ಮಾಡ್ಕೊಂಡು ಹೋಗ್ರೋ, ಅವ್ನಿಗೇನೋ ಮಾತ್ರೆ ಕೊಟ್ಬಿಡಿ ಅಂತ ಹೇಳಿದ್ರು. ಆ ನಂತರ ಮಾತ್ರೆ ಕೊಟ್ಮೇಲೆ ಆನ್ the way ಹೋಗ್ಬೇಕಾದ್ರೆ ಪಟ್ಟಣಗೆರೆ ಜಯಣ್ಣನ ಮನೆ ಸಿಕ್ಕಿತ್ತು. ಮನೆ ಸಿಕ್ಕಿದಾಗ ಅಲ್ಲಿಂದ ಒಂದು ಸ್ವಲ್ಪ ಹೊತ್ತು ಲೋಕಾಭಿರಾಮವಾಗಿ ಕಾಲಹರಣ ಮಾಡಿ ಹರಟಿ ಅಲ್ಲಿಂದ ಮನೆಗೆ ಹೋದರು. ಇದಾದ ಮೇಲೆ ಈತ ಸತ್ತೋದ ಅಂತ ಮಾಹಿತಿ ಬಂತು. ಆ ಸಂದರ್ಭದಲ್ಲಿ ಒಂದು ಐದಾರು ಜನ ಶೆಡ್ಡಲ್ಲಿ ಉಳ್ಕೊಂಡಿದ್ರು ಅಂತ ಆ ಸಂದರ್ಭದಲ್ಲಿ ಉಳ್ಕೊಂಡಿದ್ರು. ಆಮೇಲೆ ಅವರು ಗಾಬರಿಲಿ ಎಲ್ಲೋ ಬಾಡಿ ಡಿಸ್ಪೋಸಲ್ ಮಾಡಿಬಿಟ್ರು ಅದನ್ನು. ಇದು ಒಂದು ಸಾಲಿನ ಕತೆ ನಾನು ನಿಮ್ಗೆ ಹೇಳ್ತಾ ಇರೋದು. ಇದರಲ್ಲಿ ಈ ವ್ಯಕ್ತಿ ದರ್ಶನ್ಗೆ ಏನೇನು ಆರ್ಗ್ಯುಮೆಂಟ್ಗಿದೆ, ರೇಣುಕಾಸ್ವಾಮಿ ಪರ ವಕೀಲರಿಗೆ ಏನೇನು ಆರ್ಗ್ಯುಮೆಂಟ್ ಇದೆ ಅಂತ
ನೋಡಿ, ಇವಾಗ ಒಬ್ಬ ವ್ಯಕ್ತಿ ನನಗೆ ಗೊತ್ತಿರ್ಲಿಲ್ಲ ಇಲ್ಲಿ ಕಿಡ್ನಾಪ್ ಮಾಡ್ಕೊ ಬರೋದು.
ಓಕೆ, ನಾನು ಮನೇಲಿ ಕೂತಿದ್ದೆ,
ನಾನು ಮನೇಲಿದ್ದೆ, ನನಗೆ ಬಂದಾದ್ಮೇಲೆ ಹೇಳಿದ್ರು ಏನಂತ, ಹಿಂಗೆ ಕರ್ಕೊ ಬಂದಿದ್ದೀವಿ, ಈ ಥರ ಮೇಡಮ್ಗೆ ಈ ಥರ ಶಬ್ದಗಳಿಂದ ಇವನು ಮೆಸೇಜ್ ಮಾಡ್ತಾ ಇದ್ದ, ಸೊ ನಿಮ್ಮ ಬಗ್ಗೆನೂ ಅವನು ಕೆಟ್ಟದಾಗ ಮಾತಾಡಿದ್ದ, ಸಿಟ್ಟು ಬಂತು, ಒಂದೆರಡು ಡೇಟ್ ಹೊಡಿತೀನಿ, ಅದಾದ್ಮೇಲೆ ಅಲ್ಲಿಂದ ನಾನು ಜಾಗಕ್ಕೆ ಹೋಗ್ತೀನಿ.
ಟಾರ್ಚರ್ ಕೊಡ್ತಿದ್ದೆ ಅವನು.
ನಾನು ಈ ಸಿಂಪಲ್ ಡಿಫೆನ್ಸ್ ತಗೊಂಡ್ರೆ, as if you are admitting the guilt of the accused number 1 Pavithra Gowda,
hmm hmm
as if you are admitting the other people who brought this victim from the Tumkur to Durga to Bangalore, as if you are admitting the other people who are there at present and supported all these accused people.
Durga Chitradurga.
So ನೀನೊಬ್ಬ ಎಸ್ಕೇಪ್ ಆಗ್ಲಿಕ್ಕೆ ಎಲ್ರನ್ನೂ ಬಲಿ ಕೊಡ್ಬೇಕು ನೀನ್.
ಇಷ್ಟೇನಾ?
ನೀವು ಇವಾಗ ಎಲ್ಲರೂ ಸೇರಿ ಯೋಚನೆ ಮಾಡ್ಬೇಕು, ನಾನು ಹೆಂಗಿದ್ರಲ್ಲಿ ಎಲ್ಲರೂ ಕೂಡ ಬಚಾವ್ ಆಗ್ಬೇಕು ಅಂತ ಹೇಳ್ಬಿಟ್ಟು.
ಹ್ಮ್ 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 ಹ್ಮ್
ಇವನು ಅವನು ಹೊಡೆದ ಅಂತ ಹೇಳಂಗಿಲ್ಲ, ಅವನು ಇವನು ಹೊಡೆದ ಅಂತ ಹೇಳಂಗಿಲ್ಲ. ಕಾಸ್ ಆಫ್ ಡೆತ್ ಬಂದಿದೆ because of the multiple injury and also because of the heart attack ಅಂತ ಹೇಳ್ಬಿಟ್ಟು. ಸೊ ಮಲ್ಟಿಪಲ್ ಇಂಜುರಿ ಯಾರು ಮಾಡಿದ್ದು? ಕೆಲವು ಐ ವಿಟ್ನೆಸ್ ಹೇಳ್ತಾರೆ ಇವನು ಹೊಡೆದ, ಅವನು ಹೊಡೆದ, ಅವನು ಹೊಡೆದ, ಅವನು ಹೊಡೆದ ಅಂತ ಹೇಳ್ಬಿಟ್ಟು. ಸೊ ಒಬ್ಬನೇ ಹೊಡೆದಿಂದ ಸತ್ತೋದ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲೂ ಕೇಸಿಲ್ಲ. ಫಾರ್ ಎಕ್ಸಾಂಪಲ್, ಯಾವ್ದಾರ ಒಂದು ಆಕ್ಸಿಡೆಂಟ್ ಆಯ್ತು, ಆ ಆಕ್ಸಿಡೆಂಟ್ ಇಂದ ಒಬ್ಬ ವ್ಯಕ್ತಿ ಸತ್ತೋಗ್ತಾನೆ, ಇಲ್ಲೊಬ್ಬ ಒಬ್ಬ ಗನ್ ಶಾಟ್ ಅಲ್ಲಿ ಹೊಡಿತಾನೆ, ಅದರಿಂದ ಸತ್ತೋಗ್ತಾನೆ, ಇನ್ನೊಬ್ಬ ಚೂರಿ ಹಾಕ್ತಾನೆ, ಅದರಿಂದ ಸತ್ತೋಗ್ತಾನೆ. ಇಲ್ಲಿ ಚೂರಿನೂ ಹಾಕಿಲ್ಲ, ಗನ್ನಲ್ಲೂ ಹೊಡೆದಿಲ್ಲ, ಏನೂ ಮಾಡಿಲ್ಲ, ಹ್ಯಾಂಗೂ ಮಾಡಿಲ್ಲ. ಸೊ ಮಾಡಿರೋದು ಸಿಕ್ಕಾಬಟ್ಟೆ ಹೊಡೆದಿದ್ದಾರೆ, ಎಲ್ರೂ ಸೇರಿ ಹೊಡೆದಿದ್ದಾರೆ. ಆದ್ರೆ ಯಾರಿಗೂ ಅರಿವಿತ್ತೋ ಇವನು ಸತ್ತೋಗ್ತಾನೆ ಅಂತ ಹೇಳ್ಬಿಟ್ಟು ಅರಿವಿಲ್ವೋ ಅದು ಬೇರೆ ವಿಚಾರ.
ಆದರೆ ಅಲ್ಲಿ ಒಬ್ಬ ವ್ಯಕ್ತಿ ಸತ್ತೋಗಿದ್ದಾನೆ.
ನಾನು ಹೊಡೆದು ಬಂದಿದ್ದು ಹೌದು, ನಾನು ಬಂದಾಗಲೂ ಆ ಮನುಷ್ಯ ಚೆನ್ನಾಗಿದ್ದ ರೇಣುಕಾಸ್ವಾಮಿ, ಅವನಿಗೇನೂ ಆಗಿರಲಿಲ್ಲ, ಅವನು ಸತ್ತಿರಲಿಲ್ಲ, ಊಟ ಮಾಡು ಅಂತ ನಾನೇ ಹೇಳಿದೆ, ಟ್ಯಾಬ್ಲೆಟ್ ನುಂಗು ಅಂತ ನಾನೇ ಹೇಳಿದೆ, ನಾನು ಮನೆಯಿಂದ ಶೆಡ್ಡಿಂದ ಆಚೆ ಬಂದಮೇಲೆ ಅವನು ಸತ್ತೋಗಿದ್ದಾನೆ, ಇದಕ್ಕೆ ನಾನು ಹೊಣೆ ಮಾಡ್ಬೋದಾ ಸ್ವಾಮಿ ಅಂತ ಇದೇ ಮನುಷ್ಯ ನಾಳೆ ಕೋರ್ಟಲ್ಲಿ
ಕೇಳಿದ್ರೆ ಅವನು ಹೊಡೆದಂಥ ಅಪರಾಧಗಳಿಗೆ ಅವನು ಏನು ಒಪ್ಕೋತಾನೆ?
ಓಕೆ, ಹೊಡೆದಿದ್ದು ಹೌದು, ಇಲ್ಲಿ ಎಲ್ಲ ಸಾಕ್ಷಿಗಳು ದರ್ಶನ್ ಹೊಡೆದಿರೋದು ಹೌದು ಅಂತಾನೆ ಹೇಳಿರೋದು, ಯಾರು ಹೊಡೆದಿಲ್ಲ ಅಂತ ಯಾರು ಆರ್ಗ್ಯುಮೆಂಟ್ ಮಾಡಿಲ್ಲ.
Let us assume 323, 325, grievous hurt ಅಂತಲೇ ಇಟ್ಕೊಳ್ಳಿ. ಅದಕ್ಕೆ 3 ವರ್ಷ ಪನಿಷ್ಮೆಂಟ್ ಇದೆ, ಆಯ್ತಾ?
ಓಕೆ, ಹಲ್ಲೆಗೆ ಹಲ್ಲೆ ಹಲ್ಲೆಗೆ.
ಸೊ ಹಲ್ಲೆಗೆ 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 ಬೈದಿದ್ರೆ ಅದಕ್ಕೊಂದು ಪನಿಷ್ಮೆಂಟು 1 ವರ್ಷ ಅಂದ್ಕೊಳ್ಳಿ. ಸೊ ಇದಿಷ್ಟಕ್ಕೆ ಮಾತ್ರ ಅವ್ರ ಪನಿಷ್ಮೆಂಟ್ಗೆ ಅರ್ಹರು ಅಂತ ಹೇಳ್ಬಿಟ್ಟು ಅವ್ರು ಬಚಾವಾಗ್ಲಿಕ್ಕೆ ಪ್ರಯತ್ನ ಪಟ್ಟರೆ, ಸೊ ಅವ್ರಿಗೋಸ್ಕರ ಯಾರ್ಯಾರು ಇವಾಗೆಲ್ಲ ಕೆಲಸ ಮಾಡಿದ್ರಲ್ಲ, ಸೊ ನೀವು ಅವ್ರನ್ನ ಬಲಿ ಕೊಟ್ಟಂಗೆ,
ಓಕೆ, ಹ್ಮ್ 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 ಅವರೆಲ್ಲರೂ ಅವ್ರ ಕತೆ ಮುಗೀತಲ್ಲಿ.
ಅವ್ರ ಕತೆ ಮುಗೀತಲ್ಲಿ.
ಹಂಗೆ ದರ್ಶನ್ ಸಾಯಿಸಿಲ್ಲ, ಇವರೆಲ್ಲರೂ ಸಾಯಿಸ್ಕೊಂಡು ಸಾಯಿಸಿದ್ದಾರೆ ಅಂತ.
ಹೌದು ಹೌದು ಹೌದು.
ಹ್ಮ್ ಹ್ಮ್
ಈಗ ಯಾರಾದರೂ ತ್ಯಾಗ ಮಾಡ್ಲಿಕ್ಕೆ ಅಲ್ಲಿ ಇದಾರ ಆ ಥರ?
ಓಕೆ, ನೋ.
ದರ್ಶನ್ ಅವ್ರು ಏನು ಮಾಡಿಲ್ಲ, ನಾನೊಬ್ಬನೇ ಬಂದು ಹೊಡೆದಿದ್ದು, ನಾನೇ ಮಾಡಿದ್ದು ಅಂತ ಹೇಳ್ಬಿಟ್ಟು ಯಾರೂ ರೆಡಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇವಾಗ ಇಷ್ಟೊತ್ತಿಗೆ ಎಲ್ರಿಗೂ ಜ್ಞಾನೋದಯ ಆಗೋಗ್ಬಿಟ್ಟಿದೆ.
ಹ್ಮ್ ಯಾರನ್ನು ಯಾರು ಸೇವ್ ಮಾಡೋಕ್ಕಾಗಲ್ಲ ಇಲ್ಲಿ, ನಮ್ಮನ್ನು ನಾವೇ ಸೇವ್ ಮಾಡ್ಕೋ.
ನಾವು ನಮ್ಮನ್ನ ನಾವೇ ಸೇವ್ ಮಾಡ್ಕೋದು ಅಂತ.
ಓಕೆ. ಹ್ಮ್ ಹ್ಮ್
ಸೊ ಹಾಗಾಗಿ ಅವರೆಲ್ಲ ಲಾಯರ್ಗಳು ಮಾತಾಡ್ಕೊಂಡು ಒಂಥರ ಡಿಫೆನ್ಸ್ ತಗೋತಾರೆ.
ಹ್ಮ್ ಓಕೆ.
ಏನು ಆರೋಪಿತರ ವಾದ ಏನೂ ಇಲ್ಲ, ನಾನು ತಪ್ಪು ಮಾಡಿಲ್ಲ ಅಷ್ಟೇ, ನಾನು ಇನ್ನೋಸೆಂಟ್ ಅಪ್ಪ, ನಾನಂತೂ ಹೊಡೆದಿಲ್ಲ, ನಾನು ತಪ್ಪು ಮಾಡಿಲ್ಲ, ಯಾರು ಹೊಡೆದಿರೋ ಅವನಿಗೆ ಶಿಕ್ಷೆ ಕೊಡಿ, ನಾನಂತೂ ಹೊಡೆದಿಲ್ಲ ಅಷ್ಟೇ.
ಹ್ಮ್ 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 ಇನ್ನೋಸೆಂಟ್ ನಾನು. ಹ್ಮ್ ಪ್ರೂವ್ ಮಾಡೋದು ಹೇಗೆ ಇದನ್ನು? ಯಾರು ಪ್ರೂವ್ ಮಾಡ್ಬೇಕು ಇದನ್ನು? ಇಂತಿಂತವನೇ ಹೊಡೆದಿದ್ದಾನೆ, ಇಂತಿಂತವನೇ ಹಿಂಗೆ ಮಾಡಿದ್ದಾನೆ.
ಪ್ರಾಸಿಕ್ಯೂಷನ್ ಪ್ರೂವ್ ಮಾಡಬೇಕು. ಇವಾಗೆಲ್ಲ ಮಾಡ್ಕೊ ಬಂದಿರಲ್ಲ, ನಾವೇನೋ ಎಡೆಮುರೆ ಕಟ್ಟಿ ಎತ್ತು ಹಾಕೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ಬಂದೀನಿ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತಿರಲ್ಲ, ಅವ್ರದೇ ಕೆಲಸ ಇವಾಗ ಪ್ರೂವ್ ಮಾಡ್ಬೇಕಾಗಿರೋದು.
ಹ್ಮ್ ಹ್ಮ್ ಹ್ಮ್
ಒಬ್ಬ ಆರೋಪಿತ ನಾನು ಆರೋಪಿತ ಅಲ್ಲ ಅಂತ ತೀರ್ಮಾನ ಮಾಡೋ ಅಂದ್ರೆ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಮ್ ಓಕೆ.
ಅವನು ಸಿಂಪಲ್ ಆಗಿ ನನ್ನ ಸೈಲೆನ್ಸೇ ನನ್ನ ಡಿಫೆನ್ಸ್ ಅಂತ ಹೇಳ್ಬೋದು.
ಹ್ಮ್
ನಾನೇನು ತಪ್ಪು ಮಾಡಿಲ್ಲ, ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ.
ಹ್ಮ್ ಗೊತ್ತಾಯ್ತು, ಒಂದೇ ಮಾತು. ಹ್ಮ್ ಹ್ಮ್ ಹ್ಮ್
ಸೊ ಈ ವ್ಯಕ್ತಿ ಇವರೆಲ್ಲರೂ ಸೇರ್ಕೊಂಡು ಈ ಜಾಗದಲ್ಲಿ ಇವರಿಗೆ ಹಲ್ಲೆ ಮಾಡಿ, ಈ ಥರ ಹಲ್ಲೆ ಮಾಡಿಬಿಟ್ಟು ಇವರು ಕೊಲೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರೂವ್ ಮಾಡೋ ಅಂತ ಬಂದಿರೋದು ಇವಾಗ ಪ್ರಾಸಿಕ್ಯೂಷನ್ ಅವರಿಗೆ.
ಹ್ಮ್ ಹ್ಮ್ ಓಕೆ.
ಪ್ರಾಸಿಕ್ಯೂಷನ್ ಎಲ್ಲ ಸಾಕ್ಷಿಗಳನ್ನ ಹಿಡ್ಕೊಂಡು from the beginning till end.
hmm Hmm
So ಈ ಆರೋಪಿತರ ಮೇಲೆ ಇರ್ತಕ್ಕಂಥ ಎಲ್ಲ ರೀತಿ ದೋಷಾರೋಪಣೆಯನ್ನ ಪ್ರೂವ್ ಮಾಡೋ ಜವಾಬ್ದಾರಿ ಪ್ರಾಸಿಕ್ಯೂಷನ್ಗಿದೆ.
ಹ್ಮ್ ಓಕೆ.
ಸೊ ಹಾಗಾಗಿ ನಾವೇನು ಹೇಳ್ತೀವಿ, ಒಬ್ಬ ವ್ಯಕ್ತಿ ಇದೇ ಥರ ಡಿಫೆನ್ಸ್ ತಗೊಳ್ಳಿ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಓಕೆ. ಹ್ಮ್
ಆ ಥರ ಏನಾದ್ರು ತಗೊಂಡ್ರೆ ಅದು ಮೂರ್ಖತನ.
ಹ್ಮ್ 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 ನಾನು ಹೊಡೆದಿಲ್ಲ, ನಾನು ಹೊಡೆದಿದ್ದು ಹೌದು, ಸಾಯಿಸಿಲ್ಲ ನಾನು, ಆ ಥರ ಡಿಫೆನ್ಸ್ ತಗೋಬಾರ್ದು.
ಹೌದು ಹೌದು ಹೌದು. ಇವಾಗ ನಾನು ಹೊಡೆದಿಲ್ಲ ಬಟ್ ಇವ್ನು ಹೊಡೆದ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಓಕೆ. ಹ್ಮ್ ಫೈನ್. ಈಗ ಚಲಪತಿ ಸರ್, ಈಗ 76 ಐ ವಿಟ್ನೆಸ್ ಸರ್, ಇದರಲ್ಲಿ 76 ಐ ವಿಟ್ನೆಸ್ಗಳು. ನಾನು ಇನ್ ಜನರಲ್ ಕೇಳಿಬಿಡ್ತೀನಿ ಸರ್, ಒಂದು 10-15 ಜನ ಸೇರಿಕೊಂಡು ರೇಣುಕಾಸ್ವಾಮಿ ಅನ್ನೋದು ಬಿಟ್ಬಿಡಿ, ಯಾವುದೋ ಒಂದು ಊರಲ್ಲೋ 76 ಐ ವಿಟ್ನೆಸ್ಗಳು ಈ ಕೇಸಲ್ಲಿ ತೋರಿಸ್ತಿರೋದಿಲ್ಲಿ.
ಇನ್ನೊಂದು ಸರ್ತಿ ರಿಪೋರ್ಟ್ 76 ಜನ
ಕಟಕಟೆಯಲ್ಲಿ 76 ಐ ವಿಟ್ನೆಸ್ ಪ್ರತ್ಯಕ್ಷ ಸಾಕ್ಷಿಗಳ ವಿಚಾರಕ್ಕೆ ಅಂತ ಹೇಳಿ ಇಲ್ಲಿ ಇವರು ನಮೂದು ಮಾಡಿರೋದು ಐ ವಿಟ್ನೆಸ್ಗಳು.
ಐ ವಿಟ್ನೆಸ್.
ಇರಲಿ, ಅದು 20 ಆಗಲಿ sir.
Sir, not only for murder but also for kidnapping, ಎಲ್ಲದಕ್ಕೂ ಸೇರಿ, ಫಾರ್ ಡಿಸ್ಪೋಸಿಂಗ್ ಆಫ್ the body ಎಲ್ಲದೂ ಸೇರಿ 76.
ಹಾಂ ಹೌದು, ಎಲ್ಲದಕ್ಕೂ ಸೇರ್ಕೊತಾರೆ. ನಾನು ನೋಡಿದೆ, ಅವ್ನು ಹೋಗ್ತಿದ್ದ, correct, ಹಿಂಗೆ ಫೋನ್ ಮಾಡಿದಾಗ ನಾನು ನನಗೆ ಅವ್ರು ಕಾವಲು ಕಾಯ್ತಾ ಇದ್ದೆ, ಕಾರ್ ಬಂದಿದ್ದು ನಾನು ನೋಡಿದೆ, ಇಲ್ಲ ಸರ್ ಈ ಥರ ಬ್ಲ್ಯಾಕ್ ಕಾರ್ ಒಂದು ಪಾಸ್ ಆಯಿತು, ಯಾರನ್ನೋ ಕರೆಕ್ಟ್ ಮಾಡಿ ನಮ್ಗೆ ಗೊತ್ತಿಲ್ಲ ಸರ್.
ಹೌದು ಹೌದು ಹೌದು.
ಇಂಥ ಕೇಸ್ಗಳೇ ಸರ್, ಇನ್ ಜನರಲ್ ಕೇಳಿಬಿಡ್ತೀನಿ, ಯಾರೋ ಒಂದು 10-15 ಜನ ಸೇರ್ಕೊಂಡು ಒಬ್ಬ ವ್ಯಕ್ತಿ ಹೊಡೆದ್ಬಿಟ್ಟು ಸಾಯಿಸ್ಬಿಟ್ಟಿದ್ದಾರೆ ಸರ್, ಸಾಯಿಸ್ಬಿಟ್ಟಿದ್ದಾರೆ. ಆ ಕೇಸಲ್ಲಿ 15 ಜನಕ್ಕೂ ಮರಣದಂಡನೆ ಆಯಿತು, ಅಥವಾ 15 ಜನಕ್ಕೂ ಶಿಕ್ಷೆ ಆಯಿತು, ಅಥವಾ 15 ಜನನೂ ಖುಲಾಸೆ ಆದರು because of lack of evidence ಅಂತ ಇದೆಯಾ ಸರ್ ಇದರ ಕೇಸ್ಗಳು?
ಹಲವಾರು ಪ್ರಕರಣಗಳಿದ್ದಾವೆ, ಒಂದಲ್ಲ ಎರಡಲ್ಲ ಹಲವಾರು ಪ್ರಕರಣ. ನೀವು ಇದನ್ನು ನೋಡಿದ್ರೆ ಹಳೆಯ ಕೇಸುಗಳ ಒಂದು ತೀರ್ಮಾನಗಳನ್ನು ತಗೊಂಡ್ರೆ ಹಲವಾರು ಕೇಸುಗಳಿದ್ದಾವೆ, ನಿದರ್ಶನಗಳಿದ್ದಾವೆ.
ಹ್ಞೂ ಹ್ಞೂ
ನೋಡಿ, ಇಷ್ಟು ಜನ ಈಗ ನನಗೆ ಗೊತ್ತಿರೋಂಗೆ ಇಲ್ಲಿ ಅಪರಾಧಿಗಳು 17 ಜನನೇನೋ ಇದ್ದಾರೆ ಅಂತ ಅನಿಸುತ್ತೆ ನನಗೆ ತಿಳುವಳಿಕೆ ಇರೋದು.
ಹ್ಞೂ ಹ್ಞೂ ಹ್ಞೂ
17 ಜನನೂ ಮರ್ಡರ್ ಕೇಸ್ಗೆ ಇನ್ವಾಲ್ವ್ ಆಗೋದಿಲ್ಲ,
ಓಕೆ, 18 ಜನ ಮೇಲೆ ಅದು ಬರಲ್ಲ.
ಬರೋದಿಲ್ಲ.
ಹ್ಞೂ ಹ್ಞೂ
ಈಗ ಸಪೋಸ್ ಅವನು ಯಾರೋ ಅಲ್ಲಿಂದ ಕರ್ಕೊಂಬಂದ, ಈ ಮೇ ಗೆಟ್ ತಮ್ಮ 2 ವರ್ಷ ಆಗ್ಬೋದು, 5 ವರ್ಷ ಆಗ್ಬೋದು ಅವನಿಗೆ ಕನ್ವಿಕ್ಷನ್.
ಹ್ಞೂ ಈ ಕಾನ್ಸ್ಪಿರಸಿ ಒಳಗಡೆ ಇವನಿದ್ದ ಅಂತ ಆ ಪಾಪ 120B ಬರುತ್ತಾ ಅದರಲ್ಲಿ? ಆಗ ಸಂಚು ಒಳಗಡೆ ಇವನಿದ್ದ ಇದರಲ್ಲಿ
ಇಲ್ಲ, ಹೇಗೆ ನಾನು ಅದನ್ನೇ ಹೇಳ್ತೀನಿ, ಸಂಚು ಮಾಡಿದವ್ರು ಯಾರು?
ಇವರೆಲ್ಲ.
ಸಂಚು ಇಲ್ಲಿ ಕೇಳಿ, ಇಲ್ಲಿ ಸಂಚು ಅಂದರೆ ಅದ್ರ ಡೆಫಿನೇಷನ್ ಹೇಳ್ಬಿಡ್ತೀನಿ. ನಾವು ಪ್ರೀ ಪ್ಲ್ಯಾನ್ ಆಗಿ, this happen without pre plan.
ಹ್ಞೂ ಹ್ಞೂ ಓಕೆ, ಯಾವುದು ಪೂರ್ವ ನಿಯೋಜಿತವಾಗಿ ಮಾಡಿರೋದಲ್ಲ.
ನಿಮಗೆ ಇದು ಬೇಸಿಕ್ಕಾಗಿ ಗೊತ್ತಿರಲಿ ಈ ಕೇಸ್ನ. ಪೂರ್ವ ನಿಯೋಜಿತ ಅಲ್ಲ, ಅವ್ನು ಬಂದ ಮೇಲೆ ಎಲ್ಲ ಇದಾಗಿರೋದು.
ಓಕೆ,
ಅವ್ನು ಕರ್ಕೊಂಬಂದ್ಮೇಲೆ, am I right? Will you agree with me or not?
ಹ್ಞೂ yes Yes, ಹೌದು ಸರ್.
I don't know.
ಹ್ಞೂ
ಇಲ್ಲ, ಒಂದು ತಿಂಗಳಿಂದನೇ ಪ್ಲ್ಯಾನ್ ಮಾಡಿದ್ರ, ಅಥವಾ ಒಂದು 15 ದಿವಸದ ಮುಂದೆ ಎಲ್ಲ ಮಾತಾಡ್ಕೊಂಡು ಅವ್ನು ಕರ್ಕೊಂಬರ್ಬೇಕು, ಹಿಂಗೆ ಮಾಡಬೇಕು ಹಂಗೆ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ರ?
ಇಲ್ಲ ಇಲ್ಲ. ಹ್ಞೂ
As I know it is no.
ಹ್ಞೂ
I don't know exactly.
Okay,
Paper ನೋಡಿದ್ರೆ ಅದಕ್ಕೆ ನಾನು ಮಾತಾಡಿದ್ರೆ ತಪ್ಪಾಗ್ತದೆ ಅಂತ ನಾನು ಹೇಳಿದ್ದು.
ಹ್ಞೂ
ಸೊ ಇದೆಲ್ಲ ಅವ್ನು ಬಂದ ಮೇಲೇ ಇದೆಲ್ಲ ಆಗಿರೋದು.
ಹ್ಞೂ
What is criminal conspiracy?
ಹ್ಞೂ
ಹೆಸರು ಇರಬೇಕು. ಇವತ್ತು ನಾವಿಲ್ಲಿ ಸೇರಿದ್ದೀವಿ, ನಾವು ಮಾತಾಡ್ತೀವಿ, ಏಯ್ ನೋಡೋ ನಾನು ಇಂಥವ್ರನ್ನ ನಾನು ಮಾಡಿ ಮುಗಿಸ್ಬೇಕು, ಇಂಥವ್ನು ಹೊಡಿಬೇಕು, ಇಂಥವ್ನು ಬಡಿಬೇಕು, ನಾನು ಹಿಡ್ಕೊಂಬತ್ತೀನಿ, ನೀನು ಅವನ್ನ ಕುತ್ತಿಗೆ ಹೊಡಿಬೇಕು, ನಾನು ತಲೆ ಹೊಡಿಬೇಕು, ಇವನು ಹೊಡಿಬೇಕು ಅಂತ ನಾವು ಮೊದಲೇ ಮಾತಾಡ್ಕೋಬೇಕು.
ಹ್ಞೂ
ನಾನು ಕತ್ತಿ ತೊಗೊಂಬತ್ತೀನಿ, ನೀನು ಹೋಗಿ ಒಂದು ಕತ್ತಿ ತೊಗೊಂಬ ಮಾರ್ಕೆಟ್ನಲ್ಲಿ, ನಾನೊಂದು ಚಾಕು ತೊಗೊಂಬತ್ತೀನಿ, ನಾನು ರಿವಾಲ್ವರ್ ತತ್ತೀನಿ, ನಾನು ಫೈಲ್ ಇಡ್ತೀನಿ ಅಂತ ಮೊದಲೇ ಮಾತಾಡಿಕೊಂಡು ಅವ್ರವ್ರ ವರ್ಕ್ ಎಕ್ಸಿಕ್ಯೂಟ್ ಮಾಡಬೇಕು. That is criminal conspiracy.
ಹ್ಞೂ
ನಾವು ನಿಮಗೆ ಏನಂದರೆ, you go through with the definition, you will come to know.
Okay. ಹ್ಞೂ so section to section ಹಾಗೇ ಇದು ಟ್ರಾವೆಲ್ ಆಗುತ್ತೆ ಇಡೀ ಕೇಸು.
So ಹೌದು ಹೌದು ಹೌದು, ಇದನ್ನು ಮಾಡೋದೆ
ಒಂದೊಂದೇ ಸೆಕ್ಷನ್ ಹೊಡೆಯೋಕೆ ಟ್ರೈ ಮಾಡ್ತಾರೆ, ಒಂದೊಂದೇ ಸೆಕ್ಷನ್ ಪ್ರೂವ್ ಮಾಡಬೇಕು ಅಂತ ಅವ್ರು ಟ್ರೈ ಮಾಡ್ಕೊಂಡು ಹೋಗ್ತಾರೆ.
ಹೌದು ಹೌದು, ಅದನ್ನು ಮಾಡೋದೆ, ಅದನ್ನು
ಇಲ್ಲ, ಈ ಕೇಸಲ್ಲಿ ಕಾನ್ಸ್ಪಿರಸಿ ಆಗಿರೋದು ಒಬ್ಬ ವ್ಯಕ್ತಿನ ನಾನು ಚಿತ್ರದುರ್ಗದಿಂದ ಬೆಂಗಳೂರಿಗೆ ಹೆಂಗ್ ಕರ್ಕ ಬರಬೇಕು ಅಂತ ಹೇಳ್ಬಿಟ್ಟು ಉದ್ದೇಶ, ಕೊಲೆ ಮಾಡೋ ಉದ್ದೇಶನೋ
ಹ್ಞೂ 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 ಓಕೆ. ಹ್ಞೂ ಇಲ್ವೇ ಇಲ್ಲ.
ಅವನಿಗೆ ಕೊಲೆ ಮಾಡ್ತಾರೆ ಅಂತ ಅವನೇನು ಹೇಳಿದ್ರೆ ಅವ್ನು ಖಂಡಿತ ಕರ್ಕೊಂಡ್ಬರ್ತಿರ್ಲಿಲ್ಲ.
ಇಲ್ವೋ ಅದು ಬೇರೆ.
ಹ್ಞೂ
ಅಲ್ಲ, ಕೊಲೆ ಮಾಡೋರು ಯಾರು ಹೇಳ್ಬಿಟ್ಟು ಕರ್ಕ ಬರಲ್ಲ,
Agree with that?
ಕರ್ಕೊಬರಲ್ಲ, ಹೇಳ್ಬಿಟ್ಟು ಕರ್ಕೊಬರಲ್ಲ ಸರ್ ಕೊಲೆ ಮಾಡೋರು.
ಆಯ್ತಾ?
ಅಲ್ಲಲ್ಲ, ಅವನಿಗೆ
ಸೊ ಇವಾಗ
ಹಾಂ ಹ್ಞೂ ಹ್ಞೂ
ಕರ್ಕೊಂಬರೋನು, ನಾನು ಅವನಿಗೆಲ್ಲ ಕರ್ಕೊಂಬರೋನ್ಗೂ ಇವನು ಇವತ್ತು ಸಾಯಿಸ್ತಾರೆ ಅಂದಿದ್ರೆ ಅವನು ಅವಾಯ್ಡ್ ಮಾಡ್ತಿದ್ದ, ಕರ್ಕೊಂಬರ್ತಿರ್ಲಿಲ್ಲ ಖಂಡಿತ.
ಹ್ಞೂ ನನ್ಗೆ ಯಾಕೆ ಬೇಕಪ್ಪ ಈ ಕತೆ ಇದು ಅಂತ ಹೇಳಿ. ಕರೆಕ್ಟ್.
ಈಗ ನೀವು ಇಲ್ಲಿ ನಾನು ಕರೆದು ನಾನು ಹೊಡಿತೀರಾ ಅಂದಿದ್ರೆ ನಾನು ಬರ್ತಿದ್ನಾ?
ಹ್ಞೂ ಇಲ್ಲ.
ಮತ್ತೆ ಏನೋ ಭಾಷಣ ಹೊಡಿತೀರ ಅಂದಿದ್ದಕ್ಕೆ ನಾನು ಬಂದಿದ್ದು.
ಹ್ಞೂ.